ಈಗ ತುದಿಗಾಲಲ್ಲಿ ಕೆಲವರು ರೆಡಿ ಆದಂಥವ್ರು ಯಾರು ಅದಕ್ಕೆ ನಾಯಕತ್ವ ಕೊಡೋರಲ್ಲ. ನಮ್ಮ ಸೋಲಿಗೆ ಮೇನ್ ವಿಧಾನಸಭಾ ಚುನಾವಣೆಯಲ್ಲಿ ಸೋಲಿಗೆ ಕಾರಣ ಹಿಂದುಳಿದ ವರ್ಗವನ್ನ ಕಡೆಗಣಿಸ್ಯಾರೇಳೆ ಸೋಲಿಗೆ ಕಾರಣ ಆಗಿದ್ದು. ಈಗ ಸಹಜವಾಗಿ ನಾವು ಮೇಲ್ನೋಟಕ್ಕೆ ದಲಿತ ವರ್ಗದ ಓಟು, ಅಲ್ಪಸಂಖ್ಯಾತರ ಓಟು ಅವು ಕಾಂಗ್ರೆಸ್ಸಿನ ಓಟೇ ಆಗ್ಬಿಟ್ಟಿದ್ದಾವೆ. ನಮ್ಮ ಮೋರ್ಚಾದಲ್ಲಿದ್ದವರು ನಮ್ಗೆ ಓಟ್ ಹಾಕ್ತಾರೋ ಇಲ್ಲ ನಮ್ಗೆ ಡೌಟು, ಆ ಪರಿಸ್ಥಿತಿ ಇದೆ. ಒಂದು ಹಂತದಲ್ಲಿ ಕೇವಲ ಮೇಲ್ವರ್ಗವನ್ನು ಓಲೈಕೆ ಮಾಡ್ಲಿಕ್ಕೆ ಹೋದ್ರೆ ಇರೋ ಎಂಟತ್ತು ಪರ್ಸೆಂಟ್ ಓಟಿಗೆ ಆ ಓಲೈಕೆ ಭಾಳ ದೊಡ್ಡ ಪ್ರಮಾಣ ಮಾಡೋದ್ರಿಂದ ಅರವತ್ತೈದು ಪರ್ಸೆಂಟ್ ಓಟುಗಳನ್ನು ಕಳ್ಕೊಳ್ಳೋ ಪರಿಸ್ಥಿತಿ. ಈಗ ಹಾಗಾಗಿ ಆ ಹಿಂದುಳಿದ ವರ್ಗಕ್ಕೂ ಸಹ ನಾಯಕತ್ವ ಕೊಟ್ಟು ನೀವು ಅದು ಭಟ್ಕಳದ ವಿಚಾರದಿಂದ ಹಿಡಿದು ಎಲ್ಲ ಕಡೆಗೂ ನೀವು ಯಾವುದೇ ಒಂದು ಸಮಾಜಕ್ಕೆ ಸೀಮಿತ ಆಗದೇನೆ ಬಹುತೇಕ ಹಿಂದೂ ಹಿಂದೂ ಧರ್ಮಕ್ಕೆ ಸೀಮಿತವಾಗಿ ಹಿಂದೂ ನಾಯಕತ್ವವನ್ನು ಕೊಡುವಂಥ ಕೆಲಸ ನೀವು ಮಾಡಿರೋದಕ್ಕಾಗಿ ಎಲ್ಲ ಓಟುಗಳು ಮತ್ತೆ ಕೇಂದ್ರೀಕೃತವಾಗಿ ನಮಗೆ ಈ ಚುನಾವಣೆಯಲ್ಲಿ ಅನುಕೂಲ ಆಗುತ್ತೆ, ಲೋಕಸಭಾ ಚುನಾವಣೆಯಲ್ಲಿ. ಇಲ್ಲಾಂದ್ರೆ ನಾವು ಗೆದ್ದಿದ್ದು ಮೂರು ಸೀಟು, ನಾವು ನಮ್ಮ ಈ ಲೋಕಸಭಾ ವ್ಯಾಪ್ತಿಯಲ್ಲಿ ಎಂಟರಲ್ಲಿ ಮೂರು, ಕಾಂಗ್ರೆಸ್ ಐದಿದೆ.
ಹೌದು, ಆದರೆ ಅದೇ ಬೇರೆ ಬೇರೆ ಕಾರಣದಿಂದ ನಾನು ಎಲ್ಲೂ ಕೂಡ ಯಾರ ಹತ್ರ ಚರ್ಚೆನೂ ಮಾಡಿಲ್ಲ ಅದ್ರ ಬಗ್ಗೆ.
ಅಲ್ಲ, ಈ ಕ್ಯಾಂಡಿಡೇಟ್ ಆದವ್ರು ಯಾರು Ananth kumar hegde ಅವರು ನಿಲ್ಲದೇ ಇದ್ರೆ ನಂಗೆ ಟಿಕೆಟ್ ಕೊಡಿ ಅಂತ ಹೋಗ್ಯಾರೆ ಬಿಟ್ರೆ ಯಾರು ನಮಗೆ ಕೊಟ್ಟೇ ಬಿಡ್ರಿ ಅಂತ ಹೋಗಿಲ್ಲ.
ಹತ್ರದಲ್ಲಿದ್ದವ್ರ ಬಗ್ಗೆ
ಯಾಕಂದ್ರೆ ಆ ಅವರಿಗೂ ಅದು ಅರ್ಥ ಆಗಿದೆ ಬಹುತೇಕ ಅವ್ರು ಕೇಳ್ತಾ ಇರೋದನ್ನು ನೋಡಿದ್ರೆ. ಹಾಗಾಗಿ ತಾವು ಟಿಕೆಟ್ ಕೊಡೋದು ನಮ್ಮ ಕೇಂದ್ರದ ನಾಯಕರು, ನಿಮ್ಗೆ ಆರು ಸಲ ಗೆದ್ದು ಏಳು ಸಲ ಸ್ಪರ್ಧೆ ಮಾಡ್ಯಂಥವರಿಗೆ ನಿಮಗೆಲ್ಲ ವಿಚಾರಗಳು ಗೊತ್ತು.
ನಮಗೆ ಸರಿಯಾದ ಒಂದು ಇದು ಕೊಡಿ, ಯಾಕಂದ್ರೆ ನಾವೆಲ್ಲ ಸೈನಿಕರಿದ್ದೇವೆ ನಿಮ್ಮ ಜೊತೆಗೆ ಹೋರಾಡ್ಲಿಕ್ಕೆ. ಆದ್ರೆ ರಾಜ ನಮ್ಗೆ ಬೇಕು, ನೀವೇ ಬೇಕು. ಯಾರು ಬಂದು ರಾಜ ಆಗುದಿಲ್ಲ. ಕೊಂಬು ಹೊಡಿತಾರೆ ಅನ್ನೋದು ಹಿಂದಿನ ಸಲ ಹಂಗೆ ಹೇಳಿದ್ರಿ ನೀವು. ಅದು ಆ ಮಾತು ಇವತ್ತು ಬರಲೇಬಾರ್ದು.
ಇನ್ನು ಯಾರು ಬಂದರೂ ನಾವು ಒಪ್ಲಿಕ್ಕೆ ಸಾಧ್ಯನೂ ಇಲ್ಲ.
ಗಟ್ಟಿಯಾದ ನಿರ್ಧಾರ ಹೇಳಿ. ಹಾ, ಸಾಧ್ಯನೂ ಇಲ್ಲ.
ಸರ್, ಈಗ ನೀವು ನಿಲ್ತೀರಿ ಅಂತ ಹೇಳಿದ್ರೆ ಒಂದು ನಿಮಿಷ, ಯಾರು ಚುನಾವಣೆಯಲ್ಲಿ ಕೆಲಸ ಮಾಡೋದಕ್ಕೆ ಯಾರು ಹಿಂಸರಿಯೋದಿಲ್ಲ. ಮತ್ತೆ ಯಾರು ಇಲ್ಲಿಗೆ ನಾವು ಸೇರಿದರೆ ಯಾರು ಎಲ್ಲೋ ನಿಮ್ಮ ಹೆಸರನ್ನು ಉಪಯೋಗಿಸ್ಕೊಳ್ಳೋ ಬದುಕಂಥದ್ದಲ್ಲ. ನಾವು ಚುನಾವಣೆಯಲ್ಲಿ ನೀವು ಚುನಾವಣೆ ನಿಲ್ತೀರಿ ಅಂದರೆ ಹದಿನೈದು ಸಲ ಚುನಾವಣೆ ಕೆಲಸ ಮಾಡಿ ಹಿಂದೂ ಮಾಡಿದೀವಿ ಮಾಡ್ತೀವಿ. ಈ ಬೇರೆಯವ್ರಂಗೆ ಈಗ ಚುನಾವಣೆ ಹಿಂದೂ ನೋಡಿ ದುಡ್ಡು ಕೊಟ್ಟರೆ ಚುನಾವಣೆ ಕೆಲಸ ಮಾಡ್ಸೋದೇನಿಲ್ಲ,
ಅಲ್ಲ, ಹಣಕ್ಕಾಗಿ ಪ್ರಚಾರಕ್ಕೆ ಹೋಗಿ ಹಾಗೆ ಮಾಡೋರು ಅಲ್ಲೇ ಅಲ್ಲ.
ಅದಿಲ್ಲ. ಈಗ ನಮ್ಮ ಜಿಲ್ಲೆಯಲ್ಲಿ ಹೊಸರು ಕೆಲಸ ಮಾಡ್ಲಿಕ್ಕೆ ಸಿದ್ರಿದ್ದಾರೆ.
ನಮಗೆ ಖುಷಿ ಆಯ್ತು.
ಸರ್ ಒಂದು ಸರ್ ಒಂದು ಸರ್.
ಏ ಎಂತ ಇಲ್ಲ ಎಂತ ಇಲ್ಲ ಎಂತ ಇಲ್ಲ.